ಆತ ಕೃಷಿಯಲ್ಲೇ ಬದುಕು ಕಟ್ಟಿಕೊಂಡ ಅನ್ನದಾತ. ಶ್ರೀಗಂಧದ ಬೆಳೆ ಬೆಳೆದು ಸಕ್ಸಸ್ ಕಂಡಿದ್ದ ಆತ ಈಗ ಎಲ್ಲರಿಗೂ ಮಾದರಿಯಾಗಿದ್ದಾನೆ. ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲದೆ ವಿದೇಶದಲ್ಲೂ ಫುಲ್ ಫೇಮಸ್ ಆಗಿದ್ದಾನೆ. ಯಾರಾತ? ಈ ಸ್ಟೋರಿ ನೋಡಿ.
ಹೀಗೆ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರೋ ಶ್ರೀಗಂಧದ ಮರವನ್ನ ನೋಡಿದ್ರೆ ಎಂಥವರಿಗೂ ಖುಷಿ ಅನ್ಸುತ್ತೆ. ಹೀಗೆ ಬರಗಾಲದಲ್ಲೂ ಈ ರೀತಿಯ ಶ್ರೀಗಂಧದ ಮರ ಬೆಳೆದಿರೋ ಇವರು ವಿಶುಕುಮಾರ್ ಅಂತ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನಲ್ಲಿ ಶ್ರೀಗಂಧದ ಮನುಷ್ಯ ಅಂತಾನೆ ಫೇಮಸ್. ಕೆಲ ವರ್ಷಗಳ ಹಿಂದೆ ವಿಶುಕುಮಾರ್ ಯಾರು ಎಂಬ ಬಗ್ಗೆ ಯಾರಿಗೂ ಪರಿಚಯ ಇರಲಿಲ್ಲ. ಆದರೆ ಟಿವಿ ನೈನ್ ವಿಶುಕುಮಾರ್ ಶ್ರೀಗಂಧ ಬೆಳೆ ಬೆಳೆದಿರೋ ಬಗ್ಗೆ ವಿಸ್ತೃತ ವರದಿ ಪ್ರಸಾರ ಮಾಡಿತ್ತು. ಅದಾದ ನಂತರ ವಿಶುಕುಮಾರನ್ನ ಹುಡುಕಿಕೊಂಡು ಸಾಕಷ್ಟು ಜನರು ಬರತೊಡಗಿದ್ರು. ಶ್ರೀಗಂಧದ ಬೆಳೆ ಹಾಗೆ ಅದರ ಲಾಲನೆ ಪಾಲನೆ ಬಗ್ಗೆ ಮಾಹಿತಿ ಪಡೆದು ಹೋಗ್ತಿದ್ರು. ತರೀಕೆರೆ ತಾಲೂಕಿನ ಸುತ್ತಮುತ್ತ ಫೇಮಸ್ ಆಗಿದ್ದ ವಿಶುಕುಮಾರ್ ಈಗ ವಿದೇಶದಲ್ಲೂ ಫುಲ್ ಫೇಮಸ್ ಆಗಿದ್ದಾರೆ. ಇತ್ತೀಚೆಗಷ್ಟೇ ಆಫ್ರಿಕಾದ ಮಾಲವಿ ದೇಶ ವಿಶುಕುಮಾರ್ ಅವರನ್ನ ತಮ್ಮ ದೇಶಕ್ಕೆ ಕರೆಸಿಕೊಂಡು ಶ್ರೀಗಂಧ ಬೆಳೆ ಹಾಗೆ ಅವುಗಳ ಲಾಲನೆ ಪಾಲನೆ ಬಗ್ಗೆ ಮಾಹಿತಿ ಪಡೆದಿದೆ.
ಶ್ರೀಗಂಧ ಕೃಷಿಯ ಬಗ್ಗೆ ಗಂಧದ ಗುಡಿ ಅನ್ನೋ ಒಂದು ಕಾರ್ಯಕ್ರಮ ನೋಡಿ ರಾಜ್ಯಾದ್ಯಂತ ತುಂಬ ಜನಗಳು ಬಂದು ಇಲ್ಲಿ ನಮ್ಮ ಶ್ರೀಗಂಧದ ಕುರಿತು ಅವರು ಕೂಡ ಮಾಹಿತಿ ತಗೊಂಡೋಗಿ ಶ್ರೀಗಂಧದ ಕೃಷಿ ಮಾಡ್ತಾ ಇದ್ದಾರೆ. ಸೊ ಅದರಿಂದ ನನಗೆ ಮೊನ್ನೆ ಆಫ್ರಿಕಾದಿಂದ ಕರೆ ಬಂತು. ಸೊ ಅವರು ತುಂಬ ಸಂತೋಷದಿಂದ ಒಪ್ಕೊಂಡು, ನೀವು ನಮಗೊಂದಿಷ್ಟು ಸ್ಯಾಂಪಲ್ಲಿಗೆ ಬೀಜಗಳನ್ನು ಕೊಡ್ರಿ, ಅದನ್ನು ನಾವು ಬೀಜಗಳನ್ನ ಹಾಕಿ ಅದನ್ನು ಬೆಳೆಸಿ ಅದರಿಂದ ನಮ್ಮ ಮೂಲ ಬೆಳೆಗೆ ಏನು ತೊಂದರೆ ಆಗದೇ ಇದ್ದರೆ ನಿಮಗೆ ಖಂಡಿತವಾಗಿ ಪರ್ಮಿಷನ್ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಇನ್ನು ಮಾಲವಿಯಲ್ಲಿ ನೆಲೆಸಿರುವ ಇಸ್ಮಾಯಿಲ್ ಎಂಬ ರೈತ ಗೂಗಲ್ನಲ್ಲಿ ವಿಶುಕುಮಾರ್ ಅವರ ಶ್ರೀಗಂಧ ಬೆಳೆ ಬಗ್ಗೆ ಮಾಹಿತಿ ಪಡೆದಿದ್ದಾರೆ. ಶ್ರೀಗಂಧ ಬೆಳೆಯಲು ಅಲ್ಲಿನ ಸರ್ಕಾರ ಅನುಮತಿ ನೀಡಿದ್ದು ಖುದ್ದಾಗಿ ವಿಶುಕುಮಾರ್ ಅವರನ್ನ ತಮ್ಮ ದೇಶಕ್ಕೆ ಕರೆಸಿಕೊಂಡು ಮಾಹಿತಿ ಪಡೆದಿದ್ದಾರೆ. ಇನ್ನು ವಿಶುಕುಮಾರ್ ಅವರ ಈ ಸಾಧನೆಗೆ ಸ್ಥಳೀಯರು ಸಂತೋಷ ವ್ಯಕ್ತಪಡಿಸಿದ್ದಾರೆ.
ಹಾಗಾಗಿ ನಮ್ಮ ತರೀಕೆರೆ ಕ್ಷೇತ್ರದ ಜನತೆಗೆ ತುಂಬ ಖುಷಿ ತರ್ತಕ್ಕಂಥ ವಿಚಾರ ಹಾಗೂ ನಮ್ಮ ಚಿಕ್ಕಮಗಳೂರು ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಒಂದು ಒಳ್ಳೆ ಮಾದರಿ ಅಂತ ಹೆಸರು ತರ್ತಕ್ಕಂಥ ರೈತನಾಗಿ ವಿಶ್ವಕುಮಾರ್ ಅವರಿದ್ದಾರೆ. ಅದೇ ರೀತಿಯಾಗಿ ಸರ್ಕಾರವೂ ಸಹ ಶ್ರೀಗಂಧ ಬೆಳವಣಿಗೆಗೆ ಸಹಕರಿಸಬೇಕು ಮತ್ತು ವಿಶ್ವಕುಮಾರ್ ಅಂತ ರೈತರನ್ನು ಇನ್ನೂ ಹೆಚ್ಚು ಅತಿ ಹೆಚ್ಚು ಜನ ರೈತರು ಇವರನ್ನು ನೋಡ್ಬಿಟ್ಟು ಮಾರ್ಗದರ್ಶನ ತಗೊಂಡು ಬರಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಒಟ್ಟಿನಲ್ಲಿ ಶ್ರೀಗಂಧ ಬೆಳೆದು ಲಕ್ಷಾಂತರ ರೂಪಾಯಿ ಆದಾಯ ಗಳಿಸ್ತಿರೋ ವಿಶುಕುಮಾರ್ ಹಲವು ರೈತರಿಗೆ ಮಾದರಿಯಾಗಿದ್ದಾರೆ. ತಮಗೆ ಗೊತ್ತಿರೋ ಮಾಹಿತಿಯನ್ನ ಬೇರೆ ರೈತರಿಗೂ ಸಹ ನೀಡಿದ್ದಾರೆ. ಕೇವಲ ನಮ್ಮ ರಾಜ್ಯ ದೇಶಕ್ಕೆ ಸೀಮಿತವಾಗದೆ ವಿದೇಶಗಳಲ್ಲೂ ನಮ್ಮ ದೇಶದ ಕೀರ್ತಿ ಪತಾಕೆ ಹಾರಿಸಿದ್ದಾರೆ. ಇನ್ನು ವಿಶುಕುಮಾರ್ ಹೀಗೆ ಹಲವು ರೈತರಿಗೆ ಮಾದರಿ ಆಗಲಿ ಅನ್ನೋದೇ ಎಲ್ಲರ ಆಶಯ. Deepak, T V nine, Chikkamagaluru.